ಜೇನುಗೂಡು ಕಟ್ಟತಕ್ಕಂಥದ್ದು ಕೆಲವೊಂದು ಸಂದರ್ಭಗಳಲ್ಲಿ ನಾವು ಮನೆಗಳಲ್ಲಿ ನೋಡ್ತೇವೆ, ಕಿಟಕಿಗಳಲ್ಲಿ ನೋಡ್ತೇವೆ, ಇವೆಲ್ಲ ವಿಚಾರಗಳನ್ನು ನೋಡ್ತೇವೆ. ಈ ಜೇನುಗೂಡು ಕಟ್ಟೋದ್ರಿಂದ ಆರ್ಥಿಕ ವೃದ್ಧಿ ಅಂತ ಕೂಡ ನೋಡಿದ್ವಿ. ಗುರುವಿನ ಬಲ ಅಭಿವೃದ್ಧಿ ಆಗ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಹಾಗೆ ಶುಕ್ರನ ಬಲ ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ನೋಡಿದ್ವಿ. ಇಲ್ಲಿ ಜೇನುಳ ಫೈಟರ್ಸ್ ಅಂದರೆ ಕುಜನ ತತ್ವ, ಒಂದು ಧೈರ್ಯ ಮನೋಭಾವತೆ ಸಿಗ್ತಕ್ಕಂಥದ್ದು ನೋಡಿದ್ವಿ. ಇಲ್ಲಿ ಯಾವ ಸ್ಥಾನದಲ್ಲಿ ನಿಮಗೆ ಜೇನುಹುಳ ಕಟ್ಟಿದ್ರೆ ಲಾಭ ಇರುತ್ತೆ? ಬಹಳ ಮುಖ್ಯವಾಗಿ ನಾವು ಮೂರು ಸ್ಥಳ ಅಂತ ನೋಡ್ತೀವಿ. ಅದರಲ್ಲಿ ಅದೃಷ್ಟ ತರ್ತಕ್ಕಂಥ ಸ್ಥಳಗಳು ಪೂರ್ವದಲ್ಲಿ ಕಟ್ಟಿದ್ರೆ ಪೂರ್ವ ಈಶಾನ್ಯ ಅಂತ ನೋಡಿದ್ವಿ. ಹಾಗೆ ಪಶ್ಚಿಮ, ಪಶ್ಚಿಮದಲ್ಲೂ ಕಟ್ಟಿದ್ರೆ ಕೂಡ ಒಳ್ಳೆಯದು ಕೂಡ ಇದೆ. ಪಶ್ಚಿಮ ಅಂದರೆ ವಾಯುವ್ಯ ಸ್ಥಾನ, ಪಶ್ಚಿಮ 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 ನಾರ್ತ್ ಅಂತ ಕರೆದ್ವಿ. ಅಂದರೆ ಈಶ ನಿಮಗೆ ಉತ್ತರದಲ್ಲಿ ಆ ಒಂದು ಸ್ಥಾನದಲ್ಲಿ, ಉತ್ತರದಲ್ಲಿ ಪಶ್ಚಿಮದಲ್ಲೂ ಕಟ್ಟಿದ್ರು ಸಹಿತ ಪ ಉತ್ತರ ಅಲ್ಲ ಪಶ್ಚಿಮ, ವೆಸ್ಟ್ ಆಫ್ ವೆಸ್ಟ್ ನಾರ್ತ್ ಅಂತ ನೋಡಿದ್ವಿ. ಒಟ್ಟಾರೆಯಾಗಿ ನಿಮಗೆ ಕುಬೇರ ಸ್ಥಾನವನ್ನು ಬಿಟ್ಟು ಮುಂದೆ ಕಡೆ ಕಟ್ಟಬೇಕು, ಅಂದರೆ ಸೌತ್ ಕಡೆ ಹೋಗೋದು ಬೇಡ. ಆದಷ್ಟು ಕೂಡ ವೆಸ್ಟು, ಸಾಧ್ಯವಾದ ವೆಸ್ಟ್ ಮಧ್ಯಭಾಗದಲ್ಲಿ ಕಟ್ಟಿದ್ರು ಕೂಡ ಲಾಭ ಇರ್ತಕ್ಕಂಥದ್ದು ಇರುತ್ತೆ. ಹಾಗೇ ಈಶಾನ್ಯದಲ್ಲೂ ಕಟ್ಟಿದ್ರು ಕೂಡ ನಿಮಗೆ ಧನವೃದ್ಧಿ ಅಭಿವೃದ್ಧಿ ಇರ್ತಕ್ಕಂಥದ್ದು ಈ ಸ್ಥಳದಲ್ಲಿ ಕಟ್ಟಿದ್ರೆ. ಈ ಮೂರು ಸ್ಥಳ ಬಿಟ್ಟು ಬೇರೆ ಎಲ್ಲಿ ಕಟ್ಟಿದ್ರು ಸ್ವಲ್ಪ ಅಷ್ಟು ಉತ್ತಮತೆ ಇರೋದಿಲ್ಲ. ಯಾರ್ಯಾರು ನನಗೆ ಈ ಕ್ವಶನ್ ಕೇಳಿದಿರೋ ಆನ್ಸರ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಆದರೆ ಜೇನುತುಪ್ಪ ಬಿಟ್ಟೋದರೆ ಅದೃಷ್ಟ ಇನ್ನಷ್ಟು ದ್ವಿಗುಣ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.